ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಕೆಲವರ ಪಾಲಿಗೆ ವರ ಆದ್ರೆ ಇನ್ನು ಕೆಲವರ ಪಾಲಿಗೆ ಶಾಪ ಆಗಿದ್ದಿದೆ. ತಮ್ಮ ಜೀವನದಲ್ಲಿ ಎಂದೋ ನಡೆದೋದ ಕೆಲವು ಘಟನೆಗಳನ್ನ ಕೆದಕಿ ಕೆದಕಿ ಅವರ ಹಿಂದಿನ ಬದುಕನ್ನೇ ಹಾಳು ಮಾಡಿಕೊಂಡವರಿದ್ದಾರೆ. ಇಂಥ ಕೆಲಸ ಈ ಸೀಸನ್ನಲ್ಲಿ ಮಾತ್ರ ಅಲ್ಲ, ಹಿಂದಿನ ಸೀಸನ್ನಲ್ಲೂ ಅಚ್ಚುಕಟ್ಟಾಗಿ ನಡೆದಿತ್ತು. ಈ ಬಾರಿ ಮೋಕ್ಷಿತಾ ವಿಷಯದಲ್ಲೂ ಇದೇ ಆಯ್ತು. ಮಕ್ಕಳ ಕಳ್ಳಿ ಅಂತ ಒಂದಿಷ್ಟು ಸುದ್ದಿ ಮಾಡಿದ್ರು, ಕಿಡ್ನಾಪರ್ ಅಂತ ದೊಡ್ಡ ಸುದ್ದಿ ಆಯ್ತು. ಆಮೇಲೆ ಆ ಕೇಸ್ನಲ್ಲಿ ಮೋಕ್ಷಿತಾ ಪಾತ್ರ ಇಲ್ಲ ಅನ್ನೋದು ಗೊತ್ತಾಯ್ತು. ಆದ್ರೆ ಮೋಕ್ಷಿತಾ ಹೆಸರು ಕೆಡಿಸೋದಕ್ಕೆ ಎಷ್ಟು ಸಾಧ್ಯವೋ ಅಷ್ಟೆಲ್ಲ ಅಚ್ಚುಕಟ್ಟಾಗಿ ಆಯ್ತು. ಇದೇ ರೀತಿ ಕಳೆದ ಬಾರಿಯೂ ಒಂದು ಪ್ರಸಂಗ ನಡೆದಿತ್ತು. ಅದು varthoor Santhosh ವಿಷಯದಲ್ಲಿ. varthoor Santhosh ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಕೇವಲ ಹಳ್ಳಿಕಾರ್ ಹೀರೋ ಅನ್ನೋದಷ್ಟೇ ಗೊತ್ತಿತ್ತು ಬಿಟ್ರೆ ಅವರ ಖಾಸಗಿ ಜೀವನದ ಬಗ್ಗೆ ಬಹುತೇಕರಿಗೆ ತಿಳಿದಿರ್ಲಿಲ್ಲ. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ವರ್ತೂರು ಅವರ ಬದುಕಿನ ಒಂದಿಷ್ಟು ಖಾಸಗಿ ವಿಷಯವನ್ನ ಬೀದಿಗೆ ತಂದಿಳಿಸೋ ಕೆಲಸ ಮಾಡಿದ್ರು. ವರ್ತೂರು ಸಂತೋಷ್ಗೆ ಮದುವೆಯಾಗಿದೆ, ಮಗು ಇದೆ, ಆದ್ರೂ ಇಲ್ಲಿ ಮದುವೆ ಆಗಿಲ್ಲ ಅನ್ನೋ ಹಾಗೆ ನಾಟಕ ಮಾಡ್ತಿದ್ದಾರೆ, ಮದುವೆಯನ್ನೇ ಆಗಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಅಂತ ಮೊದಲು ಸುದ್ದಿ ಹರಡ್ತು. ಆಮೇಲೆ ವರ್ತೂರ್ ಒಬ್ಬ ಡ್ರಗಿಸ್ಟ್, ಹೆಂಡತಿಗೆ ಕೊಡಬಾರದ ಕಷ್ಟ ಕೊಟ್ಟಿದ್ದಾರೆ ಅಂತಾನೂ ಆರೋಪ ಮಾಡಿದ್ರು. ಆದ್ರೆ varthoor Santhosh ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಿಲ್ಲ. ಕರ್ನಾಟಕದ ಜನತೆ ಕೂಡ varthoor Santhosh ಬಗ್ಗೆ ಕೆಟ್ಟದಾಗಿ ಥಿಂಕ್ ಮಾಡ್ಲಿಲ್ಲ. ಹೀಗಾಗಿಯೇ varthoor Santhosh ಬಿಗ್ ಬಾಸ್ನಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗಿ ಉಳ್ಕೊಂಡಿದ್ರು. ಇದೆಲ್ಲ ಆಗಿ ಒಂದು ವರ್ಷದ ಬಳಿಕ ಬಿಗ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಎರಡನೇ ಮದುವೆಗೆ ರೆಡಿಯಾಗಿದ್ದು ತಾವು ಪ್ರೀತಿಯಲ್ಲಿ ಬಿದ್ದ ವಿಷಯವನ್ನ ಹಾಗೆ ಹುಡುಗಿ ಯಾರು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಒಬ್ಬ ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಅನ್ನೋದು ಬೇಕೇ ಬೇಕು. ಗಂಡು ಹೆಣ್ಣು ಅನ್ನೋ ಎರಡು ಜೀವಗಳು ಪರಸ್ಪರ ಆಸರೆಯಿಂದಲೇ ಬೆಳೆಯೋದು, ತಮ್ಮ ಜೀವನ ಕಳೆಯೋದು. ಬಳ್ಳಿ ಮತ್ತು ಮರದ ಸಂಬಂಧ ಹೇಗಿರುತ್ತೆ, ಗಂಡ ಹೆಂಡತಿ ಸಂಬಂಧವೂ ಹಾಗೆ. varthoor Santhosh ಜೀವನದಲ್ಲಿ ಹಿಂದೆ ಏನೆಲ್ಲ ಆಯ್ತು ಅನ್ನೋದು ನಮಗೆ ಬೇಡದ ವಿಷಯ, ಅದನ್ನ ನಾವು ಕೆದಕೋದಕ್ಕೆ ಹೋಗಲ್ಲ. ಈಗ ಜೀವನದಲ್ಲಿ ಹೇಗಿದ್ದಾರೆ, ಅವರ ಖುಷಿಗೆ ಕಾರಣ ಆದವರು ಯಾರು ಅನ್ನೋದಷ್ಟೇ ಮುಖ್ಯವಾಗುತ್ತೆ. ಫಾಸ್ಟ್ ಅನ್ನ ಕೆದಕ್ತಾ ಹೋದ್ರೆ ಯಾರ ಬದುಕು ನೆಮ್ಮದಿಯಾಗಿರಲ್ಲ. ಇದು ಎಲ್ರಿಗೂ ಗೊತ್ತಿರೋ ವಿಚಾರವೇ. varthoor Santhosh ಬಿಗ್ ಬಾಸ್ ಮನೆಯಲ್ಲಿದ್ದಾಗ ತನಿಷಾ ಜೊತೆ ಒಂದೊಳ್ಳೆ ಸ್ನೇಹ ಬೆಳೆಸಿದ್ರು. ಇಬ್ಬರ ನಡುವಿನ ಬಾಂಧವ್ಯ ಹೊರಗೆ ಬಂದ ಮೇಲೂ ಮುಂದುವರೆದಿದೆ. ಈಗಲೂ ಕೂಡ ಆಗಾಗ ಭೇಟಿಯಾಗ್ತಾ ಇರ್ತಾರೆ. ಹೀಗಾಗಿ ಸಂತು ಮತ್ತು ಬೆಂಕಿ ನಡುವೆ ಏನೋ ನಡೀತಾ ಇದೆ ಅಂತ ಬಹುತೇಕರು ಗುಸುಗುಸು ಮಾತನಾಡಿದ್ರು. ಈ ಬಗ್ಗೆ varthoor Santhosh ಹಾಗೂ ತನಿಷಾ ಮುಂದೆಯೇ ಹಲವು ಪ್ರಶ್ನೆ ಮಾಡಿದ್ದಿದೆ. ಆದ್ರೆ ಯಾವತ್ತೂ ಕೂಡ ಪ್ರೀತಿ ಪ್ರೇಮ ಅನ್ನೋ ಬಗ್ಗೆ ಮಾತನಾಡಿರ್ಲಿಲ್ಲ. ತಾವಿಬ್ರು ಒಳ್ಳೆ ಬೆಸ್ಟ್ ಫ್ರೆಂಡ್ ಅನ್ನೋದನ್ನಷ್ಟೇ ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಆತ್ಮೀಯರೇ, varthoor Santhosh ಮದುವೆ ಆಗಲ್ಲ, ಬಾಳ ಸಂಗಾತಿ ಬೇಡ್ವಾ ಅನ್ನೋ ಪ್ರಶ್ನೆಗೆ ಈಗ ಅವರೇ ಉತ್ತರ ಕೊಟ್ಟಿದ್ದಾರೆ. ತಮ್ಮ ಎರಡನೇ ಮದುವೆ ಬಗ್ಗೆ ಖುದ್ದು ಸಂತೋಷ್ ಅವರೇ ತಮ್ಮ ಮನದಾಳದ ಮಾತನ್ನ ಹಂಚ್ಕೊಂಡಿದ್ದಾರೆ. ನನ್ನ ಮೊದಲ ಮದುವೆ ಮುಗಿದ ಅಧ್ಯಾಯ, ಹೊಸ ಜೀವನ ಶುರು ಮಾಡಬೇಕು.
ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದೇನೆ. ಎಲ್ಲರಂತೆ ನನಗೂ ಪ್ರೀತಿಯಾಗಿದೆ. ಪರಸ್ಪರ ನಾನು ಮತ್ತು ನನ್ನ ಹುಡುಗಿ ಪ್ರೀತಿ ಮಾಡ್ತಿದ್ದೀವಿ. ನನ್ನ ಸೆಕೆಂಡ್ ಹಾರ್ಟ್ ಅವಳು. ನಾನು ಡಿಪ್ರೆಷನ್ನಲ್ಲಿ ಇದ್ದಾಗ ಕಮ್ಬ್ಯಾಕ್ ಮಾಡೋದಕ್ಕೆ ಅವಳೇ ಕಾರಣ. ನನ್ನ ಜೀವನದ ಏರುಪೇರುಗಳನ್ನ ಅವಳು ನೋಡಿದ್ದಾಳೆ, ಜೊತೆಗಿದ್ದಾಳೆ. ನನ್ನ ಅಮ್ಮನ ಬಳಿಕ ನಾನು ತುಂಬಾ ಪ್ರೀತಿಸೋ ಜೀವ ಅವಳು. ಇಬ್ಬರಿಗೂ ಮದುವೆಗೆ ಒಪ್ಪಿಗೆ ಇದೆ, ಪ್ರೀತಿ ಇದೆ. ಎರಡೂ ಮನೆಯಲ್ಲೂ ನಮ್ಮ ಪ್ರೀತಿಯನ್ನ ಒಪ್ಕೊಂಡಿದ್ದಾರೆ. ಹೀಗಾಗಿ ಶೀಘ್ರದಲ್ಲೇ ಮದುವೆಯನ್ನು ಆಗ್ತೀವಿ. ನಮ್ಮ ಮುಂದಿನ ಬದುಕಿನ ಸುಂದರ ಕ್ಷಣಗಳನ್ನ ಕಳೆಯೋದಕ್ಕೆ ಪ್ಲಾನ್ ಮಾಡ್ತಿದೀವಿ ಅಂತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ varthoor Santhosh ಮದುವೆ ಅಂದಾಕ್ಷಣ ತನಿಷಾ ಹೆಸರು ಬಂದ್ ಹೋಗೋದು ಕಾಮನ್. ಹೀಗಾಗಿ varthoor Santhosh ಅವರು ಈ ಬಗ್ಗೆಯೂ ಕ್ಲಾರಿಟಿ ಕೊಟ್ಟಿದ್ದಾರೆ. ನಾನು ಮತ್ತು ತನಿಷಾ ಒಳ್ಳೆ ಸ್ನೇಹಿತರು, ಖಂಡಿತ ಅವರಲ್ಲ, ನನ್ನ ಹುಡುಗಿನೇ ಬೇರೆ. ಸದ್ಯದಲ್ಲೇ ಅವರ ಬಗ್ಗೆ ತಿಳಿಸ್ತೀನಿ ಅಂದಿದ್ದಾರೆ. ಈ ಮೂಲಕ ಇಷ್ಟು ದಿನ ಮುಚ್ಚಿಟ್ಟಿದ್ದ ತಮ್ಮ ಪ್ರೀತಿಯ ವಿಷಯವನ್ನ ಈಗ ಬಹಿರಂಗ ಮಾಡಿದ್ದಾರೆ. ಇನ್ನು ತನಿಷಾ ಕೂಡ ವರ್ತೂರು ಪ್ರೀತಿ ವಿಷಯ ಕೇಳಿ ತುಂಬಾ ಥ್ರಿಲ್ ಆಗಿದ್ದಾರೆ. ಜೊತೆಗೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ವರ್ತೂರ್ ಅವರು ಒಂದೊಳ್ಳೆ ನಿರ್ಧಾರ ಮಾಡಿದ್ದಾರೆ. ನಿಜಕ್ಕೂ ಅವರ ಬದುಕು ಬಂಗಾರವಾಗಿರ್ಲಿ, ಅವರ ಪ್ರೀತಿ ಹೀಗೆ ಹಚ್ಚ ಹಸಿರಾಗಿರಲಿ ಅಂತ ಮನದುಂಬಿ ಹರಿಸಿದ್ದಾರೆ. ಆತ್ಮೀಯರೇ, ವರ್ತೂರ್ ಲವ್ ಅಲ್ಲಿ ಬಿದ್ದಿದ್ದನ್ನ ಹೇಳ್ಕೊಂಡಿದ್ದಾರೆ. ಆದ್ರೆ ಹುಡುಗಿ ಯಾರು ಅನ್ನೋದರ ಗುಟ್ಟು ಬಿಟ್ಕೊಟ್ಟಿಲ್ಲ. ಹೀಗಾಗಿ ಹುಡುಗಿ ಬಗ್ಗೆ ಹೇಳೋವರೆಗೂ ಜನರ ತಲೆಯಲ್ಲಿ ಓಡೋ ಡೌಟ್ಗಳಿಗೆ ಉತ್ತರ ಸಿಗಲ್ಲ. ತನಿಷಾ ಹೌದಾ ಅಲ್ವಾ ಅನ್ನೋದಕ್ಕೂ ಕ್ಲಾರಿಟಿ ಸಿಗಲ್ಲ. ಈಗೀಗ ಕನ್ನಡ ಸಿನಿಮಾ ರಂಗದಲ್ಲಿ ಮದುವೆ ಅನ್ನೋದು ಒಂಥರ ಫ್ಯಾಷನ್ ಆಗಿದೆ. ಮದುವೆಯಾಗಿ ನಾಲ್ಕೈದು ವರ್ಷ ಸಂಸಾರ ಮಾಡ್ತಿದ್ದಂತೆ ಕೋರ್ಟ್ ಮೆಟ್ಲೇರ್ತಿದ್ದಾರೆ. ನಮ್ಮ ನಡುವೆ ಹೊಂದಾಣಿಕೆ ಬರ್ತಿಲ್ಲ, ನಾವು ಕೂಡಿ ಬಾಳೋದಕ್ಕೆ ಆಗ್ತಿಲ್ಲ ಅಂತ ಡಿವೋರ್ಸ್ ತೆಗೆದುಕೊಂಡು ದೂರ ದೂರ ಆಗ್ತಾರೆ. ದೊಡ್ಡವರು ನೋಡಿದ ಸಂಬಂಧ, ಮನೆಯವರೆಲ್ಲ ನಿಂತು ಮಾಡಿದ ಮದುವೆಯೇ ಕೆಲವೇ ವರ್ಷಕ್ಕೆ ಮುರಿದು ಬೀಳ್ತಾ ಇದೆ. ಹೀಗಾಗಿ ಮದುವೆ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲದಂತಾಗ್ತಾ ಇದೆ. ಆದ್ರೆ ವರ್ತೂರು ಒಂದು ಬಾರಿ ಜೀವನದಲ್ಲಿ ನೊಂದು ಬೆಂದವರು, ತಮ್ಮ ಬದುಕು ಹೇಗಾಗಿತ್ತು ಅನ್ನೋದನ್ನ ಕಣ್ಣಾರೆ ಕಂಡವರು, ತಾವೊಬ್ಬರೇ ನೋವನ್ನುಂಡವರು. ಅಷ್ಟೇ ಯಾಕೆ, ವರ್ತೂರು ಬದುಕಲ್ಲಿ ಏನೆಲ್ಲ ಸಮಸ್ಯೆಯಾಗಿದೆ ಅನ್ನೋದನ್ನ ಅರಿತವರೇ ಈಗ ಹೆಂಡತಿಯಾಗಿ ಸಿಗ್ತಿದ್ದಾರೆ. ವರ್ತೂರವರ ಕಷ್ಟವನ್ನ ದೂರ ಮಾಡಿ ಹೊಸ ಆಸೆ ಮೂಡಿಸಿದವರೇ ಬಾಳ ಸಂಗಾತಿ ಆಗ್ತಿದ್ದಾರೆ. ಎನಿವೆ, ವರ್ತೂರು ಬದುಕು ಬಂಗಾರ ಆಗ್ಲಿ, ಅವರ ಮುಂದಿನ ಜೀವನ ಚೆನ್ನಾಗಿರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, varthoor Santhosh ಅವರ ಎರಡನೇ ಮದುವೆ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.